ಈ ಕಾರ್ಯಕ್ರಮದ ಉದ್ಘಾಟನೆ ನೆರವೇರ್ತಾ ಇದೆ.
ಸುಗುಣಾದಿ ವಂದ್ಯ ಗಜವದನ ಬೇಡುವೆ. ಗೌರಿ ತನಯ ದೇವಾದಿದೇವ ಸುಗುಣಾದಿ ವಂದ್ಯ ಗಜವದನ ಬೇಡುವೆ.
ಇಲ್ಲಿ ಕೂಡ
ಚೂರು
ಶಾಂತ ತಗೊಳ್ರಿ, ಬರ್ರಿ ಬೇಡ ಮುಂಚೆ ಏನದೆ, ಬನ್ನಿ ಬನ್ನಿ ರವಿಯಲ್ಲಿ.
ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾಹನ್ ಪಶುಮಾನ್ ಭವತಿ.
ಸರ್, ಒಂಚೂರು ನೀವು ಹಿಂಗೆ ನಿಂತ್ಕೊಳ್ಳಿ ಸರ್. ಈ ಕಡೆ ಈ ಕಡೆ ತಿರ್ಕೊಳ್ಳಿ. ಹಾಂ,
ಚಂದ್ರಮಾ ವಾಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾಹನ್ ಪಶುಮಾನ್ ಭವತಿ. ಯಾ ಏವಂ ತಯೇವಾಸ್ಮೈ ಸಂವಯಶ್ಚಂತೆ ತಯೇನಂ ಪುನಃ ವಂದೇ ರಾಜ್ಯಾಯ ದೇವಸೋ ರಾಜಾ
ಗಾಡಿ ಯಾರು ಬಿಡ್ತದೆ, ಗಾಡಿ ಯಾರು
ಚೂರು ಈ ಕಡೆ ಸರ್.
ಭವತಿ.
ಬಿಡ್ತದೆ ಎತ್ಕೋದು.
ಓಂ ಗುರುದೇವ ಮಹಾದೇವ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ
ಈ ಲೀಟ್ರ್ ಆ ಕಡೆಗೆ ಹೋಗಿ ಅಣ್ಣ,
ರಂಜಿ
ಶ್ರೀ ಗುರವೇ ನಮಃ.
ಚೂರು ಈ ಕಡೆಗೆ ಹೋಗಿ.
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತೆ. ಜೈ ನಮಃ ಪಾರ್ವತೀಪತರರ ಮಹಾದೇವ.
ಇನ್ಮೇಲೆ ಕ್ರೆಡಿಟ್ ನಮಗೆ ಬರಬೇಕು, ಅದು ನರೇಂದ್ರ ಮೋದಿಗೆ. ಏ ಇವನಲ್ಲಿ ಲಿಂಗರಾಜು ಅಲ್ಲಿ, ಇನ್ನೊಬ್ಬ ಲಿಂಗರಾಜು ಅಲ್ಲಿ. ಏ ಸಾಕು ತೆಗಿ ಸುರೇಶ, ಬರೀ ಲಿಂಗರಾಜು ಬರ್ರಿ, ಇಟ್ಕೊಡ್ರಿ. ಸಾಕಪ್ಪ, ಬೇಡ ಬಿಡಪ್ಪ,
ಓಂ ಆಪ್ಯಾಯಸ ಸಮೇತತೆ ವಿಶ್ವದ ಸಮರಸ್ಮಯಂ ಭವಾವಾಜಸ್ಸಂಗತೆ ಕ್ಷೀರೇಣ ಸ್ನಾಪಯಾಮಿ ಘೃತೇನ ಸ್ನಾಪಯಾಮಿ ಶಿರಸಾ ನಮಸ್ಕಾರಂ ಕರೋಮಿ.
ಹಾಕ್ಬಿಡಿ ಎಲ್ಲ. ದಾಟಾಡಿ ದಾಟಾಡಿ ಬರ್ರಿ. ಏ ಪ್ರಸನ್ನ
ಸರ್ ಸರ್ ಒಂಚೂರು ಈ ಕಡೆ.
ಆಯ್ತಲ್ಲಪ್ಪ, ನಡಿ ನಡಿ. ನಾನು ಕೇವಲ ಶಾರದಾ ನಗರದ ಒಂದನ್ನು ಮಾಡಿಲ್ಲ, ತಿಪಟೂರು ತಾಲೂಕಿನಲ್ಲೆಲ್ಲ ಇಡೀ ಜಿಲ್ಲೆಯಲ್ಲಿದ್ದಂಥ ಸುಮಾರು ಇಪ್ಪತ್ತ್ ಮೂರಕ್ಕೂ ಮೇಲ್ಪಟ್ಟಿದ್ದಂಥ ಮೇಲ್ಸೇತುವೆ ಮತ್ತು ಕೆಳ ಸೇತುವೆಗಳಿಗೆ ಆದೇಶವನ್ನು ಮಾಡಿಸಿ ಇವತ್ತು ಈಗಾಗಲೇ ಹತ್ತು ಕಡೆಗೆ ನಾನು ಈ ಗುದ್ದಲಿ ಪೂಜೆಯನ್ನು ಮಾಡಿದ್ದೇನೆ. ಇನ್ನು ಬಾಕಿದು ಕೂಡ ಮಾಡಿ ಇನ್ನು ಒಂದೂವರೆ ವರ್ಷದಲ್ಲಿ ಯಾವುದೇ ಒಂದು ಲೆವೆಲ್ ಕ್ರಾಸಿಂಗು ತಿಪಟೂರು, ತುಮಕೂರು, ಗುಬ್ಬಿ ಯಾವ್ಯಾವ ಭಾಗದಲ್ಲಿದೆ ಯಾವ ಕೂಡ ನಿಲ್ಲಬಾರ್ದು ಅಂತ ತೀರ್ಮಾನ ಮಾಡಿ ನಾವು ಇದಕ್ಕೆ ಆಶೀರ್ವಾದವನ್ನು ಮಾಡೋದಕ್ಕೆ ನೀವು ಕಾರಣರಾಗಿದ್ರಿ. ನಿಮ್ಮ ಆಶೀರ್ವಾದದ ಮುಖೇನ ನಿಮ್ಮ ಋಣವನ್ನು ತೀರಿಸೋದಕ್ಕೆ ಇವತ್ತು ನಾನು ಇಲ್ಲಿ ಬಂದಿದ್ದೇನೆ. ಬಂಧುಗಳೇ, ಇದೊಂದು ಅಪರೂಪದ ಕಾರ್ಯಕ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಯೋಜನೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಮಾಡಬೇಕು ಅಂತ ತಗೊಂಡ್ರು. ಫಿಫ್ಟಿ ಪರ್ಸೆಂಟ್ ರಾಜ್ಯ ಸರ್ಕಾರ, ಫಿಫ್ಟಿ ಪರ್ಸೆಂಟ್.
ಜನರು ಭಾರತ ಸರ್ಕಾರ, ಗಂಗಣ್ಣ ನೀನು ಬಾರ ನಿಮ್ಮ ಮನೆ ಕಾಯಿನಾಗ ನೀನು ಏನಪ್ಪ ಹಿಂಗೆ ಮಾಡ್ತೀಯ ಅಲ್ಲಿ ಅಂತ ಮಾಡಿ ಕೊನೆಗೆ ನಮ್ಮ ಕೈಲಿ ಆಗೋದಿಲ್ಲ ಅಂತ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಾಪಸ್ ತಗೋಬಿಟ್ರು. ಕೊನೆಗೆ ನಾನು ಯೋಚನೆ ಮಾಡಿದೆ, ರಾಷ್ಟ್ರದ ನಮ್ಮೆಲ್ಲರ ಮೋದಿಯವರು ಒಂದೆರಡು ಮೂರು ಸಾರಿ ಹೋದಾಗ ನಾನು ನಾನು ಏನಾದರೂ ಹೋಗಿ ಅಲ್ಲಿ ಭೇಟಿ ಮಾಡ್ತೀನಿ ಅಂದ್ರೆ ಎರಡೋ ಮೂರೋ ಕಾಗದ ಕೊಟ್ಟಿರ್ತೀನಿ. ಕ್ಯಾ ದೇರ ಅಂತಾರೆ, ನನಗೆ ಹಿಂದಿ ಪೂರ್ತಿ ಬರೋದಿಲ್ಲ, ಅವ್ರು ಕನ್ನಡ ಅರ್ಥ ಆಗೋಂಗಿಲ್ಲ. मुझे ये होना चाहिए सब, कीजिए साहब, कितने टाइम आप ले को आता है, क्या क्या करने का नहीं साहब, बहुत गरीब है साहब, कुछ भी नहीं हुआ साहब, क्या तो भी कीजिए साहब, नहीं तो उधर से मस्जिद वापस भेजता है साहब. ಏನೋ ಹೇಳಿ ಎತ್ತು ಹೇಳಿ ನಿಮಗೆ ಇವತ್ತು ಏಳ್ನೂರ ಐವತ್ತು ಕೋಟಿ ರೂಪಾಯಿಗಳ ಮೇಲು ಸೇತುವೆ ಕೆಳ ಸೇತುವೆಗಳಿಗೆ ಆದೇಶವನ್ನು ಮಾಡಿಸಿ ಎಲ್ಲವನ್ನು ಕೂಡ ಇನ್ನು ಒಂದೂವರೆ ವರ್ಷದಲ್ಲಿ ಮುಗಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಬರೋದಕ್ಕೆ ಮುಂಚಿತವಾಗಿ ಗುಬ್ಬಿಯಲ್ಲಿ ಮೈಸೂರು ನಿಟ್ಟೂರು, ಆ ಮೈಸೂರಿಗೆ ಹೋಗ್ತಕ್ಕಂಥ ರಸ್ತೆ, ಚಿತ್ರದುರ್ಗದ ಬರ್ತಕ್ಕಂಥ ರಾಜ್ಯ ಹೆದ್ದಾರಿ ಎಷ್ಟು ತೊಂದರೆ ಇತ್ತು ಅಂದ್ರೆ ಹೇಳಕ್ ಸಾಧ್ಯ ಇರಲಿಲ್ಲ. ಅದರ ಪೂಜೆಯನ್ನು ಮಾಡಿ ಅಲ್ಲೂ ಕೂಡ ಸಾವಿರಾರು ಜನ ಇದ್ರು. ಅವರೆಲ್ಲರನ್ನೂ ಕೂಡ ಮಾತನಾಡಿಸಿ ಇಲ್ಲಿ ಬರಬೇಕಾದ್ರೆ ತಡವಾಯಿತು. ಹಾಗಾಗಿ ನಿಮ್ಮ ಕ್ಷಮೆಯನ್ನು ಕೋರ್ತೀನಿ, ದಯಮಾಡಿ ಅನ್ಯತಾ ಭಾವಿಸ್ಕೊಳ್ಬಾರ್ದು ಅನ್ನೋ ಮಾತನ್ನು ಹೇಳಿ ನಾನು ಇಲ್ಲಿಂದ ಯಾವುದೋ ಒಂದು ಹಳ್ಳಿಯಲ್ಲಿ, ಯಾವ ಹಳ್ಳಿದು, ಕಲ್ಯಾಣ ಪಾಳ್ಯದಲ್ಲಿ ಸ್ಟೋವ್ ಬ್ರಸ್ಟ್ ಆಗಿ ಎರಡು ಮನೆಗಳಿಗೆ ತೊಂದರೆ ಆಗಿದ್ದು. ನನಗೆ ದೆಹಲಿಗೆ ರಾತ್ರಿ ಒಂದೂವರೆ ಎರಡು ಗಂಟೆಗೆ ಮೆಸೇಜ್ ಬಂದಾಗ ನಾನು ಅವ್ರ ಮನೆಗೆ ಬರ್ತೀನಿ ಅಂತ ಹೇಳಿದ್ದೀನಿ. ಅದು ಮುಗಿಸ್ಕೊಂಡು ಸಿ ಎಸ್ ಪುರ ಹೋಬಳಿಯಲ್ಲಿ ವೀರಭದ್ರ ಸ್ವಾಮಿ ಜಾತ್ರೆಗೆ ಬರ್ತೀನಿ ಅಂತ ಒಪ್ಕೊಂಡ್ಬಿಟ್ಟು ಚನ್ನರಾಯಪಟ್ಟಣಕ್ಕೆ ಹೋಗ್ತಕ್ಕಂಥದ್ದು, ಬೇರೆ ಬೇರೆ ಕಡೆ ಹೋಗ್ತಕ್ಕಂಥದ್ದಕ್ಕೂ ಕೂಡ ಭಾರಿ ಅನಾನುಕೂಲಗಳಾಗಿತ್ತು. ಅದನ್ನು ಅರ್ಥ ಮಾಡಿಕೊಂಡು ಸುಮಾರು ಈ ಕೆಲಸವನ್ನು ನಾವು ಇವತ್ತು ಪ್ರಾರಂಭ ಮಾಡೋದಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇನೆ. ಯಾರಿದ್ರು ಕಾಂಟ್ರಾಕ್ಟ್ರು? कौन सा स्टेट आप? प्रेसिडेंट आप था ना, ये दोनों आपको कितने लोग है आपको? कितने गोबर उधर इधर इधर गीले के तो नहीं होता है। सेपरेट का काम है, मैं देखता रहता हूँ। मुझे होना चाहिए विद इन ट्वेल्व मंथ्स के कंप्लीट करना पड़ेगा। ಯಾರು ಯಾರು ಜೈ ಯಾರು ಎ ಎಲ್ ಎ ಡಬ್ಲ್ಯೂ ಎಲ್ ನೀವೇನ್ರಿ ಸ್ವಾಮಿಗಳೇ, ನೀವು ಮುದ್ರೆ ಹಾಕೊಂಡು ದೇವಸ್ಥಾನ ಪೂಜೆ ಮಾಡಿಕೊಂಡು ನೀವು ಬರೋದಕ್ಕೆ ಬೆಳಕಾದ ಆಗೋದು ಬೇಡ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡಬೇಕು ಹೇಗೆ? ಹಾಗಾಗಿ ತುಂಬ ದಿನದ ಕೆಲಸ ಇದು. ಇದಕ್ಕೆ ನಾವು.